ನಾನು ಮೊನ್ನೆ ಈಗೊಂದು ತಿಂಗಳ ಹಿಂದೆ ಮಹಾಲಿಂಗಪುರ ಪ್ರವಚನಕ್ಕೆ ಹೋಗಿದ್ದೆ. ಆ ಮಹಾಲಿಂಗಪುರ ಪ್ರವಚನಕ್ಕೆ ಹೋದಾಗ ಅಲ್ಲಿ ಒಂದು ಪಕ್ಕದ ಹಳ್ಳಿ ಚಿಮ್ಮಡ ಅಂತಿದೆ. ಆ ಊರಿಗೆ ಪಾದಯಾತ್ರಕ್ಕೆ ಹೋಗಿದ್ವಿ. ಆ ಊರಾಗ ಜಾತ್ರೆ ಮಾಡ್ತಾರ. ಎದರ ಜಾತ್ರೆ ಅಂದ್ರೆ ಕಿಚಡಿ ಜಾತ್ರೆ ಅಂತ ಮಾಡ್ತಾರೆ. ಒಂದೊಂದು ದಿವ್ಸಕ್ಕೆ ಸುಮಾರು ಒಂದೊಂದೂವರೆ ಲಕ್ಷ ಜನ ಅಲ್ಲಿ ಪ್ರಸಾದ ಮಾಡ್ತಾರೆ. ಆತು ಒಂದು ಒಂದೂವರೆ ಲಕ್ಷ ಜನ ಪ್ರಸಾದ ಮಾಡೋದೇನು ಭಾಳ ಅಂಥ ವಿಶೇಷ ರೀ, ಎಲ್ಲ ಜಾತ್ರೆಗೂ ಮಾಡ್ತಾರೆ, ಒಂದು ಸ್ವಲ್ಪ ಹೆಚ್ಚ ಕಡಿಮೆ. ಆ ಜಾತ್ರೆ ವಿಶೇಷತೆ ಏನಂದ್ರ ಚಿಮ್ಮಡದೊಂದು ಜಾತ್ರೆ. ಆ ಜಾತ್ರೆ ವಿಶೇಷ ನನಗೇನವರು ಒಂದು ಲಕ್ಷ ಮಂದಿಗೆ ಉಣಿಸಿದ್ ದೊಡ್ಡದು ಅನ್ಸಿಲ್ಲ ನನಗೆ. ಈಗ ನಮ್ಮಲ್ಲಿ ಜಾತ್ರೆಗೆ ದಿವಸ ಮೂರ್ನಾಲ್ಕು ಲಕ್ಷ ಮಂದಿ ಉಣ್ತಾರೆ. ಆದ್ರೆ ಆ ಜಾತ್ರೆಗೆ ಒಂದು ಭಾಳ ವಿಶೇಷ. ಈಗ ಜಾತ್ರೆಗೆ ಬರ್ತಾರೆ, ಜಾತ್ರೆಗೆ ಬಂದವ್ರ ದೊಡ್ಡ ಸಮಸ್ಯೆ ಏನಂದ್ರ ಪಾದರಕ್ಷೆ ಸಮಸ್ಯೆ. ಅಂದ್ರೆ ಎಲ್ಲಿ ಬಿಟ್ಟೆವೋ ಎಲ್ಲಿ ಹೋಗೈತೆ. ಮತ್ತ ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸವ್ ಹಾಕೊಂಡು ಹೋಗ್ಬೇಕಂತನ ಜಾತ್ರೆಗೆ ಬಂದಿರ್ತಾರ ಅವ್ರು. ಈ ಈ ಪೊಲೀಸರೊಳಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಕೇಳಿರಿಲ್ ನೀವು? ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರ. ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರ ಅವ್ರು, ತಪ್ಪಂಗಿಲ್ಲ ಗುರಿ. ಹಂಗ ಇವರು ಪಾದರಕ್ಷೆ ಮಂದಿ ಎನ್ಕಾಶ್ ಸ್ಪೆಷಲಿಸ್ಟ್ಸ್ ಇವರೆಲ್ಲ. ಇದು ಎಲ್ಲಾ ಜಾತ್ರೆಗೂ ಸಮಸ್ಯೆ. ಬಂದ ಭಕ್ತರಿಗೆ ಆ ದೇವ್ರ ಗದ್ಗಿ ಧ್ಯಾನದಕ್ಕಿಂತ ಪಾದರಕ್ಷೆ ಧ್ಯಾನನ ಬಾಳ ಆಗ್ತೈತಿ ಪಾಪ. ಹೊಸವರ ಹಾಕೊಂಡು ಬಂದಿರ್ತಾರ, ದರ್ಶನರ ಆಗ್ಬೇಕು, ಬಿಟ್ಟು ಹೋದ್ರ ಅವರ ಉಳಿದಿಲ್ಲ. ಎಷ್ಟೋ ಮಂದಿ ಸ್ವಾಮಿಗಳು ಬೈಸ್ಕೊಂಡಾರ ಅದ್ರ ಸಲುವಾಗಿ. ಆದ್ರೆ ಚಿಮ್ಮಡಕ್ ಹೋದಾಗ ಅಲ್ಲಿ ಹಿರಿಯರು ನನಗೊಂದು ಬಹಳ ವಿಶೇಷ ಹೇಳಿದ್ರು ಅವ್ರು. ಅಜ್ಜರ, ನಮ್ಮೂರಾಗೂ ಜಾತ್ರೆ ನಡೀತೈತಿ, ಜಾತ್ರೆಗೆ ಕಿಚಡಿ ಜಾತ್ರೆಗೆ ಸುತ್ತ ಒಂದ್ ಒಂದೂವರೆ ಲಕ್ಷ, ಏ, ಒಂದ್ ನಿಮಿಷ ಕೂಡ್ರಿ ಕೂಡ್ರಿ.
ಒಂದ್ ಒಂದೂವರೆ ಲಕ್ಷ ಜನ ಬರ್ತಾರ. ಬಂದವ್ರು ನಮ್ಮ ಊರಿಗೆ ಬಂದವ್ರು ಪಾದರಕ್ಷೆ ಬಿಟ್ಟು ಗುಡ್ಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಉಳಿತಿದ್ದಿದ್ದಿಲ್ಲ. ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ಮೂರರೊಳಗ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ಸೇರ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ ಪಾದರಕ್ಷೆ ಯಾರು ಕಾಯ್ತಾರ ಅಂತ ಪಾದರಕ್ಷೆ ಯಾಕೋ ಆಗ್ತಾ ಇದೆ. ಪಾದರಕ್ಷೆ ಯಾರು ಕಾಯ್ತಾರ ಅಂತ ತಿಳ್ಕೊಂಡು ನಾವ್ ಯಾರಿಗಾರ ಕಾಯೋರ್ಗೆ ಹಿಡ್ಕೊಳಕ್ ಹೋಗ್ಲಿಲ್ಲ. ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದು ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷೆ ಬಂದ ಭಕ್ತರ ಪಾದರಕ್ಷೆ ಕಾಯ್ಲಿಕ್ಕೆ ಶುರು ಮಾಡಿದ್ರು. ಹತ್ತೊಂಬತ್ ನೂರ ಎಂಬತ್ ಮೂರರೊಳಗೆ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸೆ ಒಂದ್ ಜೊತೆ ಕೊಟ್ರು ಅಂದ್ರೆ ಇಪ್ಪತ್ತೈದು ಪೈಸೆ ಕೊಡ್ಬೇಕು ಅವ್ರಿಗೆ. ಆ ವರ್ಷ ನಾಲ್ಕುನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದ್ ದಿವ್ಸದ್. ಇದನ್ನ ಏನ್ ಮಾಡ್ಬೇಕು ಅಂತ ಎಲ್ಲ ಹಿರಿಯರು ಯುವಕರು ಸೇರಿ ಅವ್ರು ಒಂಬತ್ತು ಹತ್ತು ಮಂದಿ ಡಿವೈಡ್ ಮಾಡ್ಕೊಂಡು ಇದ್ರದ್ದು ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡ್ಬೇಕಂದ್ರು ಏಳುವರೆ ನೂರು ರೂಪಾಯಿ ಆತಂತ ಮರು ವರ್ಷ. ಹಿಂಗ ವರ್ಷ ಬಂದಿದ್ದು ಎಂಬತ್ ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡಲ್ಲ, ಬಂದ್ ಮಂದಿ ಪಾದರಕ್ಷೆ ಊರಾಗ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವ್ರು ಚಿಮ್ಮಡದ ಭಕ್ತರು. ಅದ್ರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಸ್ಯಾರ, ಇನ್ನೊಂದ್ ಎರಡ್ ಮೂರು ಕಟ್ಟಡ ಕಟ್ಸ್ಯಾರ ಅಂತ. ಈಗ ಇನ್ನೂ ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಉಳ್ದೈತಿ. ಊರಿಗೊಂದು ಕಲ್ಯಾಣ ಮಂಟಪ ಮಾಡ್ಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರ್ದು. ಯಾವುದು ಪಾದರಕ್ಷೆ ಕಾಯ್ದು ಒಂದು ಚಪ್ಪಾಳೆ ತಟ್ರಿ ಅವ್ರಿಗೆ. ಪಾದರಕ್ಷೆ ಹಾಕೊಂಡು ಹೋಗೋರ್ ಮಧ್ಯದೊಳಗ ಅದನ್ನು ಉಳಿಸಿ ಊರು ಉಳಿಸ್ಯಾರಲ್ಲ, ಅದು ದೊಡ್ಡದೈತಿ. ಒಬ್ಬ ಒಬ್ಬ ಸಂತ ಬರಿತಾನ, ಇದು ಒಂದು ಭಕ್ತರ ಪಾದರಕ್ಷೆ ಕಾಯುದೈತಲ್ಲ, ಇದು ಒಂದು ಯೋಗ ಇದು. ಒಬ್ಬ ಸಂತ ಬರಿತಾನ, ಕೇಚಿತ್ ಜ್ಞಾನಾವಲಂಬಿನಃ ಕೇಚಿತ್ ಕರ್ಮಾವಲಂಬಿನಃ. ಭಗವಂತನೇ, ಕೆಲವು ಜನ ಜ್ಞಾನದಿಂದ ನಿನ್ನ ಹತ್ತಿರಕ್ಕೆ ಬಂದ್ರು, ಭಗವಂತನೇ ಕೆಲವು ಜನ ಕರ್ಮ ಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದ್ರು, ಕೆಲವು ಜನ ಶಿವಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು. ನಾವು ಜ್ಞಾನ ಯೋಗನೂ ಮಾಡ್ಲಿಲ್ಲ, ಕರ್ಮಯೋಗನೂ ಮಾಡ್ಲಿಲ್ಲ, ನಿನ್ನ ಹತ್ತಿರ ಬರ್ಬೇಕಂತ ಶಿವಯೋಗನೂ ಮಾಡ್ಲಿಲ್ಲ, ಆದ್ರೆ ನಿನ್ನ ಹತ್ತಿರ ಬರುವ ಜನರ ಪಾದರಕ್ಷೆ ಕಾಯುವ ಸೇವಾಯೋಗ ಮಾಡದವರು ಅಂತ ಚಿಮ್ಮಡದ ಜನ.
ವಯಂತು ಹರಿದಾಸಾನಾಂ ಪಾದರಕ್ಷಾವಲಂಬಿನಃ. ಕಟ್ಟಬೇಕು ಊರೊಂದು ಇಂಥದ್ದು. ನೋಡಿ, ಎಷ್ಟು ನನಗೆ ಬಹಳ ಇನ್ಸ್ಪಿರೇಷನ್ ಅನ್ನಿಸ್ತು, ಸ್ಫೂರ್ತಿ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ. ಹಳ್ಳಿಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ನೋಡಿ, ಒಂದು ಸಣ್ಣ ಐಡಿಯಾ. ನಾವು ಜಗತ್ತು ದುಡ್ಡ ಜಗತ್ತಾಳೋದಿಲ್ಲ, ಅಧಿಕಾರ ಜಗತ್ತಾಳೋದಿಲ್ಲ, ಐಡಿಯಾಸ್ ರೂಲ್ the world. ವಿಚಾರಗಳ ಜಗತ್ತನ್ನ ಆಳ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಐಡಿಯಾ ಇದು. ಅದಕ್ಕೆ ಅಂಥ ಹಳ್ಳಿಗಳಿಗೆ ನೋಡ್ರಿ, ನಾವೆಲ್ಲ ಕೇಳ್ತಿರ್ತೀವಿ ಗುಡಿ ಎದಕ್ ಕಟ್ ಹೆಂಗ್ ಕಟ್ಟಕತ್ತಾರ ಇತ್ತಿತ್ಲಾಗ ಹಳ್ಳ್ಯಾಗಂತೂ. ಆ ಗುಡಿ ಕಟ್ಟದ್ರ ಕೇಳಿದ್ರ ಗುಡಿಯಾಗಿನ ದೇವ್ರನ್ನ ಈ ಊರ ಬಿಟ್ಟು ಹೋಕ್ಕೇನಂತ ಹಂಗ ಕಟ್ಟಕತ್ತಾರ. ಗೊತ್ತೈತಿಲ್ ನಿಮ್ಗೆ ಹೆಂಗ್ ಕಟ್ತಾರ? ಹರಾಜ್ ಮಾಡ್ತಾರ. ಏನು ನಾವ್ ಹೇಳೋದ್ ಬೇಡ, ನಿಮ್ಗೆ ಗೊತ್ತಾಕೈತದ, ಮಾಹಿರದಿರದ್ರಾಗ. ಏನೇನೋ ಹರಾಜು ಮಾಡಿ ಬಂದ ದುಡ್ಡಿನೊಳಗೆ ಏನ್ ಹರಾಜು ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ. ನನ್ ಮತ್ ನನ್ನ ಬಾಯಿ ಬಿಡಿಸಿ ಮತ್ ನಾಳೆ ಯೂಟ್ಯೂಬ್ನ್ಯಾಗ ಅದನ್ನ ಪೇಸ್ಟು ಕಟ್ಟು ಇದನ್ನ ಮಾಡಿ ಗುಡಿ ಕಟ್ಟಿದ್ರ ನಾವೇನ್ ಮಾಡಾಕತ್ತೀವಿ ಅಂದ್ರೆ ಏನೇನೋ ಮಾಡಿ ಹರಾಜು ಮಾಡಿ ಗುಡಿ ಕಟ್ತೀವಿ ಖರೆ. ಆದ್ರೆ ಏನಾಗೈತಿ ಅಂದ್ರ ಗುಡ್ಯಾಗ ಕಲ್ಲಿನ ದೇವರು ಕೂಡಿಸಿ ಊರಾಗಿನ ಚಲೋ ಚಲೋ ಹುಡುಗರು ದೇವರೆಲ್ಲ ಹಾಳಾಗಕತ್ತಾವ. ಅದಕ್ಕ ಅದು ದೊಡ್ಡ ಗುಡಿ ಕಟ್ಟಬೇಕಂತಿಲ್ಲ, ನಮ್ಮ ಶ್ರಮದ ಬೆವರಿನಿಂದ ಒಂದು ಸಣ್ಣ ಗುಡಿ ಗುಡಿಸಲು ಹಾಕಿದ್ರು ಸಾಕು, ದೇವರು ಸಂತೋಷ ಪಡ್ತಾನ. ಅದಕ್ಕೆ ಏನೇನೋ ಹರಾಜು ಮಾಡಿ ಊರಾಗ ಗುಡಿ ಕಟ್ಟುವ ಅವಶ್ಯಕತೆ ಇಲ್ಲ. ನನಗೆ ಚಿಮ್ಮಡದ ಆ ಭಕ್ತರ ಈ ಕಾರ್ಯ ಎದಕ್ ಇಷ್ಟ ಆಯ್ತು ಅಂದ್ರ, ಊರು ಎಲ್ಲೋ ಬಂದವರು ಪಾದರಕ್ಷೆ ಕಾಯ್ದು ಆ ಊರಿನ ಅಭಿವೃದ್ಧಿ ಮಾಡಿದ್ರಲ್ಲ, ಇದು ಒಂದು ಹೊಸ ಯುಗ. ಇಂಥ ಕಾರ್ಯಗಳು ಹಳ್ಳಿಗಳಲ್ಲಿ ನಡೆದ್ರೆ ಹಳ್ಳಿಯ ಗೌರವ ಇದು. ಅದಕ್ಕೆ ನನಗೆ ಬಹಳ ಆ ಊರಿನ ಬಗ್ಗೆ ಹೆಮ್ಮೆ ಅನಿಸ್ತು, ಗೌರವ ಅನಿಸ್ತು. ಮತ್ತ ಆ ಪಾದರಕ್ಷೆ ಸೇವಾ ಮಾಡಾಕ ಅವ್ರಷ್ಟೇ ಅಲ್ಲ, ಅಲ್ಲಿ ಎಲ್ಲ ಹಿರಿಯರು, ಯುವಕರು, ಅಧಿಕಾರಿಗಳು ಸಹಿತ ಸೇರಿ ಅವತ್ತಿನ ದಿನ ಪಾದರಕ್ಷೆ ಕಾಯುವ ಒಂದು ಕೆಲಸ. ಈ ಇಂಥ ಸತ್ಸಂಪ್ರದಾಯಗಳು ಹಳ್ಳಿಗಳಲ್ಲಿ ಬರಬೇಕು ಅಂತ ಅವರು ಊರಿನ ಪರವಾಗಿ ಒಬ್ಬರು ಹಿರಿಯರು ಬಂದಿದ್ದಾರೆ. ಆ ಹಿರಿಯರಿಗೆ ಪರಮ ಪೂಜ್ಯ ಉಪ್ಪಿನ ಬೆಟಗೇರಿಯ ಶ್ರೀಗಳು ಗೌರವ ಸಲ್ಲಿಸಬೇಕು, ಅವರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ದೀನಿ.
ಮನುಷ್ಯನ ವೈರಿ ಯಾರು? ನಾವೆಲ್ಲ ಹೇಳ್ತೀವಿ ನಿಮ್ಮ ವೈರಿ ಯಾರಂದ್ರ ನಮ್ಮ ಮನಿ ಮಗ್ಗಲ್ದವ್ರು ಅದರಲ್ರಿ, ಅವರ ನಮ್ಮ ವೈರಿಗಳು. ಯಾಕಂದ್ರ ನಾವೆಲ್ಲಾರ್ದಾಗ ನಮ್ಮ ಮನಿ ಮುಂದೆ ಲಿಂಬೆ ಹಣ್ಣು ಇಟ್ಟು ಹೋಗ್ತಾರ ಅವರು, ಇಲ್ಲ ನಮ್ಮ ಮನಿ ಮ್ಯಾಳಗಿ ಮೇಲೆ ಏನಾರ ಒಗದ್ ಹೋಗಿರ್ತಾರ, ಇಲ್ಲ ಅವೇನ ಕುಂಕುಮ ಅರಿಶಿನ ಉದುರ್ಸಿ ಹೋಗ್ತಾರ ಅಂತ ಹೇಳಕತ್ತೀವಿ. ಏನೇನ್ ನೀವು ಉದುರಿಸಿದವ್ರ ಬಗ್ಗೆ ತಲೆ ಕೆಡಿಸ್ಬೇಡ್ರಿ, ಅವರ ಉದುರಿ ಹೋಗ್ತಾರ ಅಷ್ಟ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು ಅದನ್ನ. ಮನುಷ್ಯನ ನಿಜವಾದ ವೈರಿ ಯಾರು? ನಾವು ನಮ್ಮ ಮನೆ ಮಗ್ಗಲ್ದವ್ರು ವೈರಿಗಳಂತೀವಿ, ಅಥವಾ ನಮ್ಮ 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 ಮನೆಯನವರ ನಮಗ್ ವೈರಿಗಳದಾರಿ ಅಂತೀವಿ. ಒಬ್ಬ ತತ್ವಜ್ಞಾನಿ ಅವ ತಪ್ಪನ್ನ ಮಂದಿ ಕಡೆ ಬಟ್ಟ ಮಾಡಿ ತೋರಿಸುದಿಲ್ಲ. ಒಬ್ಬ ವ್ಯಕ್ತಿಯ ನಿಜವಾದ ವೈರಿ ಯಾರು ಅಂದ್ರ ತನ್ನಲ್ಲಿರುವ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪು. ಮನುಷ್ಯನ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ. ಆಲಸ್ಯತನ ಅಂದ್ರೆ ಏನು? ಆಲಸ್ಯತನದ ಒಂದು ಅರ್ಥ ಏನಂದ್ರ ಓದಬಾರ್ದು ಪಾಸ್ ಆಗ್ಬೇಕು, ಅಡಿಗೆ ಮಾಡಬಾರ್ದು ಹೊಟ್ಟೆ ತುಂಬಕ್, ದುಡಿಬಾರ್ದು ಶ್ರೀಮಂತರಾಗ್ಬೇಕು. ಇದು ಆಲಸ್ಯತನ. ಓದಬಾರ್ದು ಪಾಸರ ಆಗ್ಬೇಕು. ರಿಸಲ್ಟ್ ಬಂತು ಮಗಂದು ಫೇಲ್ ಆಗೈತಂತ ಬಂತು. ಅವ್ರವ್ವ ಸಾರ್ ಸರ್ ಹತ್ರ ಹೋದ್ಲು, ಏನ್ರಿ ನನ್ನ ಮಗ ಯಾವಾಗ್ಲೂ ನೋಡಿದ್ರೆ ಬುಕ್ನ್ಯಾಗ ಇರ್ತಾನ, ಇಲ್ಲವ ಮತ್ತೆ ಫೇಲ್ ಅಂತೂ ಆಗ್ಯಾನ ನೋಡಂತ. ಆಕಿ ಬಂದು ನೋಡಿದ್ಲು, ಅವ ಮಗ ಬುಕ್ನ್ಯಾಗ ಇರ್ಲಿಲ್ಲ, ಫೇಸ್ಬುಕ್ನ್ಯಾಗ ಇದ್ದವ. ನಮ್ಮ ಹುಡುಗರು ಯಾವಾಗ ಅವ್ರ ವ್ಯಕ್ತಿತ್ವ ಬೆಳಿತೈತಿ ಅಂದ್ರ ಪ್ರತಿನಿತ್ಯ ತಲ್ಯಾಗ ಫೇಸ್ಬುಕ್ ನೋಡ್ಬೇಕಂತ ಇರಬಾರದು. ಮುಂದೊಂದ್ ದಿವ್ಸ ವಿದ್ಯಾರ್ಥಿಗಳು ಓದುವ ಬುಕ್ಕಿನೊಳಗು ನಂದೊಂದು ಫೇಸ್ ಬರ್ಬೇಕಂತ ಅವ್ರ ತಲ್ಯಾಗಿರ್ಬೇಕು. ಓದೋದು ಓದಿದ್ರೆ ಒಂದು ಫಲ ಸಿಗ್ತದ. ಅಡಿಗೆ ಮಾಡಬಾರ್ದು, ಹೊಟ್ಟೆರ ತುಂಬಕ್. ಈಗ ತಾಯಂದ್ರಿಗೆ ಕೇಳವ್ರ ಏನ್ ಹೇಳ್ತಾರ, ಅಮಾಸಿ ಹುಣ್ಣಿಮೆ ಬಂತಂದ್ರ ಒಂದ್ ಒಟ್ಟು ನಮಗ್ ಅಡಿಗೆ ಮನ್ಯಾಗ ಹೋಗಂಗಾಗಲ್ಲ ಅಂತ, ಮತ್ ಹೋಗ್ಬೇಕ್ ಯಾರಲ್ಲಿ? ಅದು ಹೆಡಕ್ ಹಿಡದ್ ದಬ್ಬದಂಗ ಹೊರಗ್ ದಬ್ಬದಂಗ ಆಕೈತಂತಾರ ಅವ್ರು. ಊಟ ಊಟ ಹೋಗ್ತೈತಂತ, ಊಟರ ಹೋಗ್ತೈತಿ, ಅಡಿಗೆ ಮಾಡೋರು ಯಾರು ಹಂಗಿದ್ರ? ದುಡಿಬೇಕಲ್ಲ.
ನಮ್ಮದೇನು ಅಂದ್ರ ದುಡಿಬಾರ್ದು, ಶ್ರೀಮಂತರಾಗ್ಬೇಕು. ದುಡಿಲಾರ್ದೆ ಶ್ರೀಮಂತರ ಹೆಂಗಾಗೋದು? ಈ ಕೊಪ್ಪಳ ಜಾತ್ರೆ ಅಂತ ಒಂದ್ ಜಾತ್ರೆ ಇತ್ತಂತ. ಒಬ್ಬ ಬಂದ, ಅವ ಶ್ರೀಮಂತ ಆಗ್ಬೇಕನ್ನವ, ಇಷ್ಟು ದಿವ್ಸರ ದುಡ್ದಿಲ್ಲ. ಅವ ಏನ್ ಮಾಡ್ದ, ಒಂದು ಫಸ್ಟ್ ಮಿಠಾಯಿ ಅಂಗಡಿಗೆ ಹೋದ್ನಂತ. ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೋಂದೆ ಆರ್ಡರ್ ಕೊಡೋದೈತಿ, ನಿಮ್ದೊಂದು ನಾಲ್ಕು ಶಾಂಪಲ್ ಕೊಡ್ರಿ ಅಂದ. ನಾಲ್ಕು ಶಾಂಪಲ್ ಇಸ್ಕೊಂಡು ಮತ್ತೆ ಬೇರೆ ಅಂಗಡಿಗೆ ಹೋದ. ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೋಂದೆ ಆರ್ಡರ್ ಕೊಡೋದೈತಿ, ಒಂದ್ ನಾಲ್ಕು ಶಾಂಪಲ್ ಕೊಡ್ರಿ. ಮತ್ ಮೂರನೇ ಅಂಗಡಿಗೆ ಹೋದ, ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೋಂದೆ ಆರ್ಡರ್ ಕೊಡೋದೈತಿ, ಒಂದ್ ನಾಲ್ಕು ಶಾಂಪಲ್ ಕೊಡ್ರಿ. ಹಂಗ ಒಂದ್ ಐವತ್ತು ಮಿಠಾಯಿ ಅಂಗಡಿಗೆ ಹೋದ, ಇವಂದ ಒಂದ್ ಎರಡು ಕ್ವಿಂಟಲ್ ಹತ್ ಮುಂದೊಂದು ಅಂಗಡಿ ಇಟ್ಟು ಬಿಸ್ನೆಸ್ ಮಾಡ್ದವ. ದುಡಿಬಾರದು, ಮಸ್ತ್ ಶ್ರೀಮಂತರಾಗಬೇಕು. ಇದ್ದಾಗ ಮನುಷ್ಯ ದುಡಿದೆ ಇದ್ರ ಹೆತ್ತವ್ರಿಗಲ್ಲ, ಇದ್ದಾಗ ದುಡಿದೆ ಇದ್ರ ಮನುಷ್ಯ ಹೆತ್ತವ್ರಿಗೆ ಅಷ್ಟೇ ಅಲ್ಲ, ಸತ್ತಾಗ ಹೊತ್ತವ್ರಿಗೆ ಭಾರ ಆಗ್ತಾನ. ದುಡ್ದು ಉಣ್ಬೇಕನ್ನೋದು ಕಲಿಬೇಕು ಮನುಷ್ಯ. ನಮ್ಮ ನಾಯಕರು ಯಾರು ಅಂದ್ರ ಎಂತಿಂತ ಅಂಗಿ ಹಾಕೊಂಡು ಎಲ್ಲೋ ಕುಂತಿರ್ತಾರಲ್ಲ, ಅವ್ರ ಹಿಂದೆ ಹೋಗ್ಬಾರ್ದು. ಕಾಯಕವೇ ನಮ್ಮ ನಾಯಕ, ಅವ ನಿಜವಾದ ನಾಯಕ. ಅಲ್ಲೊಬ್ರು ಅಮ್ಮವ್ರು ಕುಂತಾರಲ್ಲ, ಅವ್ರ ಹೆಸರು ರಮಾಬಾಯಿ ಅಂತ ಹೇಳಿ. ಅವ್ರು ನಿಮ್ ಕರ್ನಾಟಕದವರಲ್ಲ, ಇವರು ಬೇರೆ ಕಡೆಯಿಂದ ಕರ್ಕೊಂಡ್ ಬಂದಿನೋ ಅವ್ರು. ಅವ್ರು ಕೇರಳದ ಕೊಲ್ಲಂನವ್ರು, ಕೇರಳದ ಕೊಲ್ಲಂದಿಂದ ಬಂದಾರ ಅವ್ರು. ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ, ಮಠಕ್ ಬರ್ತಾರ. ಯಪ್ಪ ಒಟ್ಟ ಕಣ್ಣಿಗೆ ಕಾಣ್ತೈತಿ, ಕೈಗೆ ಹತ್ತದಿಲ್ಲ ನೋಡ. ಮತ್ತೆ ಇವ್ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗ ಹೆಂಗ್ ಬರ್ತೈತಿ, ಅವ್ರ ಕೈಯಾಗ ಹೋಗ್ತೈತಿ ಅದು. ಕಣ್ಣಿಗೆ ಕಾಣ್ತೈತಿ ಅಪ್ಪ.